Vaccination ಪ್ರೊಸೀಜರ್ ಇದೆಯಲ್ಲ, ಇವಾಗ ಕೆಲವರಲ್ಲಿ ತಪ್ಪು ಅಭಿಪ್ರಾಯ ಇದೆ, ಅಂದರೆ ರಾಸಾಯನಿಕ ವಸ್ತುಗಳನ್ನು ಈ ಕೋಳಿಗಳ ಮೇಲೆ ಬಳಸ್ತಾರೆ ಅನ್ನೋದು. ನೀವು ಕೇಳ್ಬೋದು, ಇವಾಗ ನೀವು ವ್ಯಾಕ್ಸಿನೇಷನ್ ಮಾಡಲ್ಲ, ಆದರೂ ಕೋಳಿಗಳು ಹೇಗೆ ಒಂದು ಫಿಟ್ನೆಸ್ ಆಗಿರ್ತವೆ, ಹೆಲ್ದಿ ಆಗಿರ್ತವೆ ಅಂತ ನೀವು ಕೇಳ್ಬೋದು. ಹಲೋ ಬಾಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ villagetraveller46, ನಾನು SNL. ನೀವೇನಾದರೂ ನನ್ನ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಪೂರ್ತಿ ವಿಡಿಯೋ ನೋಡಿ, ಹಾಗೆ ನಿಮಗೆ ಇಷ್ಟವಾದರೆ ಮಾತ್ರ ಕೊನೆಯಲ್ಲಿ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಇವತ್ತಿನ ಟಾಪಿಕ್ ಏನಂದರೆ, naatikoli ಉದ್ಯಮಕ್ಕೆ ಸಂಬಂಧಿಸಿದಂತೆ ನಾನು ಒಂದು ಕೊನೆಯ ಒಂದು ವಿಡಿಯೋದಲ್ಲಿ ನನ್ನ ಒಂದು 2 ವರ್ಷದ ಎಕ್ಸ್ಪೀರಿಯನ್ಸನ್ನು ನಿಮ್ಮ ಮುಂದೆ ಹಂಚಿಕೊಂಡಿದ್ದೆ. ಹಾಗೆ ಈ ಒಂದು ವಿಡಿಯೋದಲ್ಲಿ ನಾವು ಮಾತಾಡ್ಬೋದಾದ ಅಂಶಗಳು ಏನಂದರೆ, ಒಂದು, naatikoliಗಳನ್ನು ಕಾವಿಗೆ ಹೇಗೆ ಕೂರಿಸುವುದು, ಹಾಗೆ ಅವುಗಳ ಪಾಲನೆ ಪೋಷಣೆ, ಹಾಗೆ ಅವುಗಳಿಗೆ ಹಳ್ಳಿಗಳಲ್ಲಿ ಏನೆಲ್ಲ ನಾವು ಮನೆಮದ್ದುಗಳನ್ನು ಮಾಡಿ ಅವುಗಳನ್ನು ರೋಗದಿಂದ ಸುರಕ್ಷಿತವಾಗಿ ಇರುವಂತೆ ಮಾಡ್ತೀವಿ ಅನ್ನೋದೇ ಇವತ್ತಿನ ಒಂದು ಟಾಪಿಕ್ಕು. ಎಲ್ಲರೂ ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋನ ಆದಷ್ಟು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಮುಗಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಮೊದಲನೇದಾಗಿ ಮಾತನಾಡುವ ಈ ಕೋಳಿಗಳನ್ನು ಕಾವಿಗೆ ಕೂರಿಸುವುದು ಹೇಗೆ ಅಂತ. ಈ naatikoliಗಳನ್ನು ಕಾವಿಗೆ ಕೂರಿಸುವುದು ಅಂಥದ್ದೇನು ದೊಡ್ಡ ವಿಷಯವೇನಲ್ಲ. ಒಮ್ಮೆ ನೋಡಿದರೆ ಸಾಕು, ನಿಮಗೆ ಖಂಡಿತವಾಗ್ಲೂ ಬೇಗನೆ ಅರ್ಥವಾಗುತ್ತೆ. ಹಾಗೆ ನೀವು ಸಹ ಸುಲಭವಾಗಿ ಮಾಡ್ಬೋದು. ಮೊದಲನೇದಾಗಿ ಇವುಗಳನ್ನು ಕಾವಿಗೆ ಕೂರಿಸಲಿಕ್ಕೆ ನಮಗೆ ಬೇಕಾಗಿರುವಂಥ ವಸ್ತು ಅಂದರೆ ಕುಕ್ಕೆ. ಅಂದರೆ ಇದು ಬಿದಿರಿನಿಂದ ನಾವು ಮಾಡಿದ್ದ ಕುಕ್ಕೆಯೂ ಸಹ ಆಗುತ್ತೆ, ಪ್ಲಾಸ್ಟಿಕ್ನಿಂದ ಮಾಡಿದ ಕುಕ್ಕೆಗಳು ಸಹ ಮಾರ್ಕೆಟ್ನಲ್ಲಿ ಲಭ್ಯವಿರುತ್ತೆ. ನಾವು ಇದನ್ನು ಸಹ ಬಳಸಿ ನಾವು ಇವುಗಳನ್ನು ಕಾವಿ ಕೂರಿಸಲಿಕ್ಕೆ ತಯಾರು ಮಾಡ್ಬೋದು. naatikoliಗಳನ್ನು ಕಾವಿ ಕೂರಿಸುವುದಕ್ಕಿಂತ ಮುಂಚೆ ನಾವು ಒಂದು ಸೆಟಪ್ ಮಾಡ್ಕೊಬೇಕಾಗುತ್ತೆ. ಅಂದರೆ naatikoliಗಳನ್ನು ಕಾವಿಗೆ ಕೂರಿಸ್ತೀವಲ್ಲ, ಇದರ ಕುಕ್ಕೆಯನ್ನು ಸಹ ನಾವು ಸರಿಸುಮಾರು ನೆಲದಿಂದ ಒಂದು 5ರಿಂದ 6 ಅಡಿ ಮೇಲ್ಗಡೆ, ಅಂದರೆ ಯಾವುದೇ ರೀತಿಯ ಫಾರಮ್ ಒಳಗೆ ಅಕಸ್ಮಾತಾಗಿ ಫಾರಮ್ಮು ಶೆಡ್ ಒಳಗೆ ಏನಾದರೂ ನಾಯಿಗಳು ನುಗ್ಗಿದ್ರು ಅಥವಾ ಹಾವುಗಳು ನುಗ್ಗಿದ್ರು ಸಹ ಏನೂ ಆಗದಂತೆ 5ರಿಂದ 6 ಅಡಿ ಎತ್ತರದಲ್ಲಿ ನಾವು ಇವುಗಳನ್ನು ಕಟ್ಟಬೇಕಾಗುತ್ತೆ. ತದನಂತರ ನಾವುಗಳು ಏನು ಮಾಡಬೇಕಂದ್ರೆ, ನಮ್ಮಲ್ಲಿ ಏನು ಕಚ್ಚಾ ವಸ್ತುಗಳು ಸಿಗ್ತವ ಅಂದರೆ, ಇವು ಭತ್ತದ ಹುಲ್ಲು ಸಿಕ್ಕಿದ್ರೆ the best ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಹುಲ್ಲು ಏನಾದ್ರು ಸಿಗಲಿಲ್ಲ ಅಂದರೆ ನಮ್ಮಲ್ಲಿ ಒಣ ಹುಲ್ಲಾಗಿರ್ಬೋದು, ಅಥವಾ ನಾವೇನು ಮಾಡ್ತೀವಿ ಅಂದರೆ ನಮಗೆ ಈ ಬಾಳೆ ತೋಟದಲ್ಲಿ, ಅಂದರೆ ನಮ್ಮದೇ ಬಾಳೆ ತೋಟದಲ್ಲಿ ಆ ಬಾಳೆ ಎಲೆಯ ಒಣಗಿದ ಎಲೆಗಳನ್ನು ತೊಗೊಂಬಂದು ಅವುಗಳನ್ನು ಚೆನ್ನಾಗಿ ಕತ್ತರಿಸಿ ಆ ಒಂದು ಕುಕ್ಕೆಯ ಒಂದು ಮುಕ್ಕಾಲು, ಒಂದು ಅರ್ಧದಿಂದ ಮುಕ್ಕಾಲು ಭಾಗದಷ್ಟು ತುಂಬಿ ಅದನ್ನು ಕಾವಿ ಕೂರಿಸಲಿಕ್ಕೆ ಇಡ್ತೀವಿ. ನಂತರ ಬುಟ್ಟಿಗಳನ್ನು ಸರಿಸುಮಾರು 5 ಅಡಿ ಎತ್ತರದಲ್ಲಿ ಕಟ್ಟಿ ಅದಕ್ಕೆ ಅರ್ಧದಷ್ಟು ಒಣ ಹುಲ್ಲನ್ನು ಅಥವಾ ಯಾವುದೇ ರೀತಿಯ ತರಗೆಲೆಗಳನ್ನು ಅಥವಾ ಏನು ನಿಮಗೆ ಸಿಗಲಿಲ್ಲ ಅಂದರೆ ಹಳೆ ಬಟ್ಟೆಗಳನ್ನು ಚೆನ್ನಾಗಿ ತುಂಡು ತುಂಡುಗಳನ್ನಾಗಿ ಮಾಡಿ ನಾವು ಅರ್ಧದಷ್ಟು ತುಂಬಿದ ನಂತರ ಒಂದು ಇಂಪಾರ್ಟೆಂಟ್ ಥಿಂಗು ಏನಂದರೆ ನಾವು ಯೋಚನೆ ಮಾಡಬೇಕಾಗಿರೋದು, ನಮಗೆ ಯಾವ ರೀತಿಯ ಕೋಳಿಗಳು ಬೇಕು ಅಂದರೆ ಹುಂಜ ತಳಿಯ ಅಥವಾ ನಮಗೆ ಹೇಟೆ ತಳಿಯ. ಈ ಹುಂಜ ತಳಿಯ ಕೋಳಿಗಳು ಬೇಕಂದರೆ ನಾವು ಮೊಟ್ಟೆಯನ್ನು ಕರೆಕ್ಟಾಗಿ ಚೂಸ್ ಮಾಡಬೇಕು. ಅಂದರೆ ಹುಂಜ ತಳಿಯ ಮೊಟ್ಟೆಗಳು ಇರ್ತಾವಲ್ಲ, ಅವು ಸ್ವಲ್ಪ ಗಾತ್ರದಲ್ಲಿ ಉದ್ದನೆದಾಗಿ ಕಂಡು ಬರ್ತವೆ. ಹಾಗೆಯೇ ಈ ಹೇಟೆ ತಳಿಯ ಮೊಟ್ಟೆಗಳು ಏನಾಗಿರ್ತವೆ ಅಂದರೆ ಸ್ವಲ್ಪ ರೌಂಡ್ ಶೇಪಾಗಿ ಗುಂಡು ಗುಂಡಾಗಿ ಇರ್ತವೆ. ಇದನ್ನು ನಾವು ಮೊದಲು ಚೂಸ್ ಮಾಡಬೇಕಾಗುತ್ತೆ. ಯಾಕಂದರೆ ನಮಗೆ ಯಾವ ರೀತಿ ರಿಕ್ವೈರ್ಮೆಂಟು ಇಲ್ಲಿ ಸುತ್ತಮುತ್ತ ನಮಗೆ ಯಾವ ರೀತಿ ಮಾರ್ಕೆಟಿಂಗ್ ಹೋಗುತ್ತೆ ಅನ್ನೋದನ್ನು ಯೋಚನೆ ಮಾಡಿ ನಾವು ಹುಂಜ ಅಥವಾ ಏಟೆ ತಳಿಯ ಒಂದು ಮೊಟ್ಟೆಗಳನ್ನು ಚೂಸ್ ಮಾಡಬೇಕು. ಚೂಸ್ ಮಾಡೋಕ್ಕಿಂತ ಮೊದಲು ಇಂಪಾರ್ಟೆಂಟ್ ಥಿಂಗ್ ಏನಂದರೆ, ನಾವು ಈ 15 ದಿವಸದ ಮೇಲ್ಪಟ್ಟ ಮೊಟ್ಟೆಗಳನ್ನು ಯಾವುದೇ ಕಾರಣಕ್ಕೂ ಕಾವಿಗೆ ಕೂರಿಸಲಿಕ್ಕೆ ನೀವು ಬಳಸಲೇಬೇಡಿ. ಯಾಕಂದರೆ 15 ದಿವಸ ನಂತರದ ಮೇಲ್ಪಟ್ಟ ಮೊಟ್ಟೆಗಳು ಆಲ್ಮೋಸ್ಟು ಕೆಟ್ಟೋಗಕ್ಕೆ ಬಂದಿರ್ತವೆ. ಹಂಗಾಗಿ ಇವುಗಳನ್ನು ಬಳಸಬೇಡಿ. ಇದರಿಂದ ನಾವು ಕಾವಿಗೆ ಕೂರಿಸುವ ಏಟೆಗಳು ಈ ಮರಿಗಳನ್ನು ಅವುಗಳು ಮಾಡೋದಿಲ್ಲ, ಆ ಮೊಟ್ಟೆಗಳು ಸುಮ್ಮನೆ ವೇಸ್ಟ್ ಆಗ್ತವೆ. ಮರಿಗಳು ಮಾಡಿದ ತಕ್ಷಣ ನಾವು ಏನು ಮಾಡಬೇಕಂದ್ರೆ 2-3 ದಿವಸದ ತನಕ ನಾವು ಒಂದು ಪಂಜರದಲ್ಲಿ ಅಥವಾ ನಮ್ಮದೇ ಶೆಡ್ಡನ್ನು ಸಪ್ರೇಟ್, ಅಂದರೆ ಈ ದೊಡ್ಡ ಕೋಳಿಗಳಿಂದ ಸಪ್ರೇಟ್ ಮಾಡಿ ಅವುಗಳನ್ನು ಒಂದು ಸುರಕ್ಷಿತ ಸ್ಥಳದಲ್ಲಿ ನಾವು ಇಡಬೇಕಾಗುತ್ತೆ. ಯಾಕಂದರೆ ಆ ಕೋಳಿ ಮರಿಗಳಿಗೆ ಅಷ್ಟೊಂದು ಓಡಾಡಲು ಗೊತ್ತಾಗೋದಿಲ್ಲ. ಅಂದರೆ ಸುತ್ತಮುತ್ತ ಕಾಗೆ ಹದ್ದುಗಳು ಇವುಗಳ ಬೇಟೆಯಾಡಲು ಕಾಯ್ತಾ ಇರ್ತವೆ. ಹಂಗಾಗಿ ನಾವು ಒಂದು ಸರಿಸುಮಾರು ಒಂದು 3ರಿಂದ 4 ದಿವಸ ಒಂದು ಪಂಜರದೊಳಗೆ ಹಾಕಿ ಅವುಗಳಿಗೆ ಏನು ಆಹಾರ ಬೇಕೋ ಅದನ್ನು ನಾವು ಕೊಟ್ಟು ಅಲ್ಲೇ ಸಾಕಬೇಕಾಗುತ್ತೆ. ತದನಂತರ ನಾವು 3ರಿಂದ 4 ದಿವಸಗಳ ನಂತರ ಇವುಗಳನ್ನು ಬಯಲು ಪ್ರದೇಶದಲ್ಲಿ ಬಿಟ್ಬಿಡಬೇಕು. ಆ ಏಟೆ ತನ್ನೆಲ್ಲ ಮರಿಗಳನ್ನು ತಾನೊಬ್ಬನೇ ಚೆನ್ನಾಗಿ ಮೇಯಿಸಿ ಪೋಷಣೆ ಮಾಡ್ತಾ ಬರುತ್ತೆ. ಅವುಗಳನ್ನು ನಾವೇನು ಕೇರ್ ಮಾಡಿಕೊಂಡೇ ಕೂರಬೇಕು ಅನ್ನೋದೇನು ನೆಸೆಸಿಟಿ ಬರೋದಿಲ್ಲ. ಅದರ ತಾಯಿಯೇ ಅದರೆಲ್ಲ ಮಕ್ಕಳ ಪೋಷಣೆಯನ್ನು ಮಾಡ್ತಾ ಬರುತ್ತೆ. ಇವಿಷ್ಟು ಈ ಮರಿಗಳ ಪಾಲನೆ ಪೋಷಣೆ. ತದನಂತರದ ಒಂದು ವಿಷಯ ಏನಂದರೆ, ಈ ಹುಟ್ಟಿದ ಮರಿಗಳಿಗೆ ನೀವೇನಾದರೂ ವ್ಯಾಕ್ಸಿನೇಷನ್ ಮಾಡ್ತೀರಾ ಅನ್ನೋದು. ಇದಕ್ಕೆ ಉತ್ತರ ಖಂಡಿತವಾಗ್ಲೂ ನಾವು ವ್ಯಾಕ್ಸಿನೇಷನ್ ಮಾಡೋದಿಲ್ಲ. ಯಾಕಂದರೆ ನಾವು ಪ್ಯೂರ್ ನಾಟಿ ಕೋಳಿ ಮರಿಗಳನ್ನು ಅಂದರೆ ಸರಿಸುಮಾರು ಒಂದು 100ರ ಸಂಖ್ಯೆಯಲ್ಲಿ ಸಾಕ್ತಾ ಇರೋದ್ರಿಂದ ನಾವೇನು ವ್ಯಾಕ್ಸಿನೇಷನ್ ಮಾಡೋದಿಲ್ಲ. ಆದರೆ ವ್ಯಾಕ್ಸಿನೇಷನ್ ಪ್ರೊಸೀಜರ್ ಈ ಸಮೂಹದಲ್ಲಿ ಅಂದರೆ 100 ಇಂದ 200, 300 ಈ ರೀತಿ ಸಮೂಹದಲ್ಲಿ ಸಾಕುವವರಿಗೆ ವ್ಯಾಕ್ಸಿನೇಷನ್ ಪ್ರೊಸೀಜರ್ ಅತಿ ಮುಖ್ಯವಾದ ಅಂಶ. ಯಾಕಂದರೆ ನಾವು ಒಂದೇ ಒಂದು ಕೋಳಿಗೆ ಏನಾದರೂ ಇನ್ಫೆಕ್ಷನ್ ಆದ್ರೂ ಸಹ ಅವೆಲ್ಲ ಕೋಳಿಗಳಿಗೆ ಹರಡ್ತವೆ. ಇದರಿಂದ ಉದ್ಯಮದಲ್ಲಿ ನಷ್ಟವಾಗುವ ಸಂಭವ ಇರುತ್ತೆ.
ಹಂಗಾಗಿ ವ್ಯಾಕ್ಸಿನೇಷನ್ ಪ್ರೊಸೀಜರ್ ಅತ್ಯವಶ್ಯಕ. ಈ ವ್ಯಾಕ್ಸಿನೇಷನ್ ಪ್ರೊಸೀಜರ್ ಬಗ್ಗೆ ಹಲವರಲ್ಲಿ ತಪ್ಪು ಅಭಿಪ್ರಾಯ ಇದೆ. ಅಂದರೆ ಈ ಕೋಳಿಗಳಿಗೆ ರಾಸಾಯನಿಕ ಪದಾರ್ಥಗಳನ್ನು ನಾವೇ ನೀಡ್ತಾ ಇದ್ದೀವಿ ಅಂದರೆ ಬೇಗ ಬೆಳವಣಿಗೆ ಆಗಲಿ ಅಂತ ನೀಡ್ತಾ ಇದ್ದೀವಿ ಅಂತ ಹಲವೊಂದು ಜನರಿಗೆ ಕೆಲವೊಂದು ಸಂದೇಹಗಳಿರ್ತವೆ. ಆದರೆ ನಮಗೆ ಈ ತಜ್ಞರು ಹೇಳಿದ ಪ್ರಕಾರ ಹಾಗೆ ನಾವು ಮನಗಂಡ ಪ್ರಕಾರ ವ್ಯಾಕ್ಸಿನೇಷನ್ ಪ್ರೊಸೀಜರ್ ಯಾವುದೇ ರೀತಿ ತಪ್ಪಲ್ಲ. ಅಂದರೆ ಇವಾಗ ನಮಗೆ ರೋಗ ಬರದಂತೆ, ರೋಗ ಬಂದ ಮೇಲೆ ಏನಾದರೂ ಅಂದರೆ ಇವಾಗ ಗುಳಿಗೆ ತೊಗೊತೀವಿ, ಇಂಜೆಕ್ಷನ್ ತೊಗೊತೀವಿ, ಈ ರೀತಿ ಎಲ್ಲ ಪ್ರೊಸೀಜರ್ ಫಾಲೋ ಮಾಡ್ತೀವಲ್ಲ, ಹಾಗೆ ಇವುಗಳಿಗೆ ರೋಗ ಬರದ ಹಾಗೇನೆ ತಡೆಗಟ್ಟಲಿಕ್ಕೆ 7, 14, 21 ಹಾಗೆ 30 ದಿವಸಗಳಿಗೆ 4 ವ್ಯಾಕ್ಸಿನೇಷನ್, ಅಂದರೆ ಅವುಗಳಿಗೆ ರೋಗ ಬರದಂತೆ ಅವುಗಳ ಕಣ್ಣುಗಳಿಗೆ ಬೀಳುವಂಥ ಒಂದು ಕ್ರಿಯೆ ಅಷ್ಟೇ. ಇದರಿಂದ ಅವುಗಳಿಗೆ ಏನಾದರೂ ಮುಂದೆ ರೋಗ ಬರೋದು ಕಡಿಮೆ ಆಗ್ತವೆ. ಅಂದರೆ ನೀವು ಕೇಳ್ಬೋದು, ಇವಾಗ ನೀವು ವ್ಯಾಕ್ಸಿನೇಷನ್ ಮಾಡಲ್ಲ, ಆದರೂ ಕೋಳಿಗಳು ಹೇಗೆ ಒಂದು ಫಿಟ್ನೆಸ್ ಆಗಿರ್ತವೆ, ಹೆಲ್ದಿ ಆಗಿರ್ತವೆ ಅಂತ ನೀವು ಕೇಳ್ಬೋದು. ಇದಕ್ಕೆ ಉತ್ತರ ಏನಂದರೆ, ನಾವು ಕೋಳಿಗೆ ಏನಾದರೂ ಚಿಕ್ಕ ಪುಟ್ಟ ಅಂದರೆ ನೆಗಡಿಗಳಿಗೆ ಅತಿಯಾಗಿ ಹೀಟಾಗಿ ಅವುಗಳ ಮುಖದಲ್ಲಿ ಕೆಲವೊಮ್ಮೆ ಗುಳ್ಳೆಗಳು ಬರೋದು, ಈ ರೀತಿ ಎಲ್ಲ ಒಂದು ರೋಗಗಳಿಗೆ ನಾವು ಮನೆಯಲ್ಲೇ ಅಂದರೆ ನಮ್ಮ ಹಿರಿಯರು ಏನು ಹೇಳಿಕೊಟ್ಟು ಹಾಗೆ ನಡೆಸಿಕೊಂಡು ಬಂದಿರ್ತಾರೋ ಆ ಪ್ರೊಸೀಜರ್ಗಳನ್ನ ಇವತ್ತಿಗೂ ಫಾಲೋ ಮಾಡ್ತಾ ಬರ್ತಿದ್ದೀವಿ, ಸಕ್ಸಸ್ ಕೂಡ ಆಗಿದ್ದೀವಿ. ಹಂಗಾಗಿ ನಾವು ವ್ಯಾಕ್ಸಿನೇಷನ್ ಮೊರೆ ಹೋಗಲ್ಲ. ಪುಟ್ಟ ನೆಗಡಿ ಬಂದರೆ ಈ ಜೀರಿಗೆ ಮೆಣಸು ಅಂತ ಬರ್ತದೆ. ಜೀರಿಗೆ ಮೆಣಸಿನ ಜೊತೆ ಅರಶಿಣ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ತುಳಸಿ, ಇವುಗಳನ್ನು ಮೂರನ್ನು ಚೆನ್ನಾಗಿ ಗುದ್ದಿ ಅವುಗಳಿಗೆ ಯಾವುದಕ್ಕೆ ನೆಗಡಿ ಥರ ಆಗಿದೆ ಅವುಗಳಿಗೆ ಕೊಟ್ಟು ಗುಣಪಡಿಸ್ತೀವಿ. ಅವುಗಳಿಗೆ ಏನಾದರೂ ಹೀಟ್ನಿಂದ ಅವುಗಳ ಮೈ ಮೇಲೆ ಗುಳ್ಳೆಗಳು ಬಂದು ಅವು ಬಾಯಿಯಲ್ಲೆಲ್ಲ ಹುಣ್ಣಾಗುವುದು ಈ ರೀತಿ ಎಲ್ಲ ಕಂಡು ಬಂದರೆ ನಾವು ಈ ಬೇವಿನ ಎಲೆ ಇದೆಯಲ್ಲ ಅಥವಾ ಬೇವಿನ ಒಂದು ಎಣ್ಣೆ ಇವುಗಳನ್ನು ತಂದು ಅದರ ಜೊತೆಗೆ ಸ್ವಲ್ಪ ಅರಿಶಿನ ಹಾಕಿ ಅವೆಲ್ಲೆಲ್ಲ ಹುಣ್ಣಾಗಿದ್ದಾವೆ ಅಲ್ಲೆಲ್ಲ ಹಚ್ತೀವಿ. ಇದರಿಂದ ಯಾವುದೇ ರೀತಿಯ ಹುಣ್ಣಾಗುವುದು ಎಲ್ಲ ಕಡಿಮೆಯಾಗಿ ಅವುಗಳು ಮತ್ತೆ ಯಥಾಸ್ಥಿತಿಗೆ ಬರ್ತವೆ. ಇನ್ನು ಮುಖ್ಯವಾಗಿ ನಾವು ಏನಂದರೆ ಈ ರೋಗಗಳು ಬರದಂತೆ ಏನು ಪ್ರೊಸೀಜರ್ ಫಾಲೋ ಮಾಡ್ತೀವಿ ಅಂದರೆ, ನಾವು ಇವಾಗ ನಮ್ಮದೇ ವಾತಾವರಣದಲ್ಲಿ ಬೆಳೆದ ಅರಿಶಿಣ ಹಾಗೂ ತುಳಸಿ ಎಲೆಗಳನ್ನು ದಿನನಿತ್ಯ ಅವುಗಳ ನೀರಿನಲ್ಲಿ ಕುಟ್ಟಿ ಪುಡಿ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಆ ನೀರಿನಲ್ಲಿ ಹಾಕ್ತೀವಿ. ಇದೇ ಆ್ಯಂಟಿಬಯೋಟಿಕ್ ಆಗಿ ವರ್ಕ್ ಆಗುತ್ತೆ ಅನ್ನೋದು ನಮ್ಮ ಭಾವನೆ. ಹಾಗೆ ಇವುಗಳು ಸಕ್ಸಸ್ ಕೂಡ ಆಗಿರೋದು ಇದೆ. ಇನ್ನೂ ಹೆಚ್ಚಿನ ಏನಾದರೂ ಉಪಯುಕ್ತ ಮಾಹಿತಿಗಳು ನಿಮಗೆ naatikoli ಉದ್ಯಮದ ಬಗ್ಗೆ ಗೊತ್ತಿದ್ರೆ ದಯಮಾಡಿ ನನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಷಯ ಏನಂದರೆ, ಇವೆಲ್ಲ ನಾವು ಈ ಚಿಕ್ಕ ಪುಟ್ಟ ರೋಗಗಳಿಗೆ ಬರದಂತೆ ಮಾತ್ರ ತಡೆಗಟ್ಟಲಿಕ್ಕೆ ನಾವು ಇವೆಲ್ಲ ಪ್ರೊಸೀಜರ್ಗಳನ್ನ ಫಾಲೋ ಮಾಡ್ತೀವಿ. ಆದರೆ ದೊಡ್ಡ ದೊಡ್ಡ ರೋಗಗಳು ಬಂದರೆ ಇವು ಯಾವುದು ವರ್ಕ್ ಆಗೋದಿಲ್ಲ. ದಯಮಾಡಿ ಇವಕ್ಕೆಲ್ಲ ವೈದ್ಯರ ಸಲಹೆಯನ್ನು ನೀವು ಖಂಡಿತವಾಗ್ಲೂ ಪಡ್ಕೊಳ್ಳೇಬೇಕು.
ಹೀಗೆ ಹಳ್ಳಿಗೆ ಸಂಬಂಧಿತ ವಿಷಯಗಳನ್ನು ನಾವು ನಮ್ಮ ಚಾನಲ್ನಲ್ಲಿ ಒತ್ತು ತರ್ತಾನೆ ಇರ್ತೀವಿ. ನೀವು ಕೂಡ ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯಮಾಡಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನಮ್ಮನ್ನು ಹರಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಇನ್ನೊಂದು ಥರದ, ಅಂದರೆ naatikoli ಉದ್ಯಮದಲ್ಲಿ ಏನಾದರೂ ಇನ್ನೂ ಉನ್ನತ ಮಟ್ಟದಲ್ಲಿ ಸಾಧನೆ ಮಾಡಿದವರ ಅವರ ಶೆಡ್ಡಿಗೆ ಹೋಗಿ ಅವರ ಒಂದು ಪರಿಚಯದ ಮುಖಾಂತರ ಅವರು ಕೈಗೊಳ್ಳುತ್ತಿರುವ ರೀತಿಯನ್ನು ನಿಮಗೆ ಪರಿಚಯಿಸುವ ಒಂದು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ಸಿಗುವ. ನಮಸ್ಕಾರಗಳು.